Hi guys, welcome back to our YouTube channel ಪ್ರವಾಸಿ ಜೀವನ jowil vlogs. ಹೇಗಿದ್ದೀರಾ ನೀವೆಲ್ಲ? ಈದ್ ಮುಬಾರಕ್ ಎಲ್ಲರಿಗೂ. ನಮಗಿವಾಗ Eid Holidays ಆಗ್ತಾ ಇದೆ. ಸೊ ಫಸ್ಟ್ ಡೇ ಆಫ್ ಈದ್ ಅಲ್ಲಿ ನಾವು ಏನೆಲ್ಲ ಮಾಡಿದ್ವಿ, ಎಲ್ಲಿಗೆಲ್ಲ ಹೋಗಿದ್ವಿ, ಅಲ್ಲಿ ಏನೆಲ್ಲ ಆಯ್ತು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ನಮ್ಮ ಈ ವ್ಲಾಗ್ ಅನ್ನ ಪೂರ್ತಿಯಾಗಿ ನೋಡಿ. ಆ, ನಾವು ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇವಾಗ ಫಿಶ್ ಮಾರ್ಕೆಟಿಗೆ ಹೊರಟಿದ್ದೇವೆ. ನಾವಿವಾಗ ಆನ್ the way ಇದ್ದೇವೆ. ಇಲ್ಲಿ ನೋಡಿ ಅಂತೆ ಕಳ್ಳಬೆಕ್ಕು ಒಂದು ಮೀನನ್ನು ತಕೊಂಡು ಓಡಿ ಆಯ್ತು. ಆಸ್ ಯೂಶುವಲ್ ನಿಮ್ಗೆ ಇವಾಗ ಗೊತ್ತಾಗಿರ್ಬೋದು ನಾವು ಯಾವ ಫಿಶ್ ತಗೊಂಡಿದ್ದೇವೆ ಅಂತ. ನಾವು ಬೂತಾಯಿ ತಗೊಂಡ್ವಿ, ಮತ್ತೆ ಕಿಂಗ್ ಫಿಶ್ ತಗೊಂಡ್ವಿ, ಹಾಗೆ ಕಾಣೆ ಮೀನು ತಗೊಂಡಿದ್ದೇವೆ.
ಗಾಯ್ಸ್, ನಾವೀಗ ಹೊರಟಿದ್ದೇವೆ ಸಲ್ಮಾಬಾದ್ ಫಾರ್ಮರ್ಸ್ ಮಾರ್ಕೆಟ್ಗೆ. ಅಲ್ಲಿ ಹೋಗಿ ನೋಡೋಣ ಎಂತ ಉಂಟಂತ. ಹಾಯ್ ಹೇಳು ಮಗಳೇ.
ನಾವು ಮನೆಗೆ ಹೋಗಿ ಫಿಶ್ ಎಲ್ಲ ಕ್ಲೀನ್ ಮಾಡಿ ಇವಾಗ ವೆಜಿಟೇಬಲ್ಸ್ ತರ್ಲಿಕ್ಕಂತ ಫಾರ್ಮರ್ಸ್ ಮಾರ್ಕೆಟಿಗೆ ಹೊರಟಿದ್ದೇವೆ. ಸೊ ಅಲ್ಲಿ ಏನಂತ ಹೇಳಿದ್ರೆ ಅಲ್ಲಿ ಫ್ರೆಶ್ಲಿ ನಮ್ಗೆ ವೆಜಿಟೇಬಲ್ ಸಿಗ್ತದೆ. Because ಅಲ್ಲೇ ಅವರು ಗ್ರೋ ಮಾಡ್ತಾರೆ, ಹಾಗೆ ಅದನ್ನ ಅವರು ಅಲ್ಲೇ ಸೇ ಅಲ್ಲೇ ಸೇಲ್ ಮಾಡ್ತಾರೆ. ಹಾಗಾಗಿ ನಮ್ಗೆ ಅಲ್ಲಿ ಫ್ರೆಶ್ ವೆಜಿಟೇಬಲ್ ಸಿಗ್ತದೆ. ಬನ್ನಿ ನಮ್ಮ ಜೊತೆ. ನಾವಿವಾಗ ಫಾರ್ಮರ್ಸ್ ಮಾರ್ಕೆಟ್ಗೆ ತಲುಪಿದ್ವಿ. ಆಕ್ಚುಲಿ ನಾವು ಲಾಸ್ಟ್ ಇಯರ್ ಕೂಡ ಬಂದಿದ್ವಿ. ಲಾಸ್ಟ್ ಇಯರ್ ನಾವು ಗ್ರೂಪ್ ಆಗಿ ಬಂದಿದ್ವಿ. ಆ ಸೊ ಇಲ್ಲಿ ಫ್ರೆಶ್ ವೆಜಿಟೇಬಲ್ಸ್ ಎಲ್ಲ ತಗೊಂಡು ಹೋಗಿದ್ದೇವೆ. ಹಾಗೆ ಇಲ್ಲಿ ಅರೇಬಿಕ್ ಬ್ರೇಕ್ಫಾಸ್ಟ್ ಕೂಡ ನಿಮ್ಗೆ ಸಿಗ್ತದೆ. ನಾವು ಲಾಸ್ಟ್ ಟೈಮ್ ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಇಲ್ಲಿಯ ಆಂಬಿಯನ್ಸ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಗ್ರೂಪ್ ಆಗಿ ಬಂದ್ರೆ ಒಳ್ಳೆ ಎಂಜಾಯ್ ಮಾಡ್ಬೋದು. ಲಾಸ್ಟ್ ಇಯರ್ ನಾವು ಗ್ರೂಪ್ ಆಗಿ ಇಲ್ಲಿ ಬ್ರೇಕ್ಫಾಸ್ಟ್ ಗೆ ಅಂತ ಬಂದಿದ್ವಿ. ಆ ಆ ಗ್ರೀನರಿಯನ್ನು ಎಂಜಾಯ್ ಮಾಡ್ತಾ ಮಾತಾಡ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾ- ಮಾಡಿಕೊಂಡು ಹೋಗಿದ್ವಿ. ಬ್ರೇಕ್ಫಾಸ್ಟ್ ಇದು ಪ್ರೈಸ್ ಕೂಡ ರೀಸನೇಬಲ್ ಆಗಿದೆ. ನೀವು ನಮ್ಮ ಇಂಡಿಯಾದ ವ್ಲಾಗ್ಸ್ ಅಲ್ಲೇ ನೋಡಿರ್ಬೋದು, ನಾವು ಎಲ್ಲಿಗಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಇಡೀ ಫ್ಯಾಮಿಲಿ ಆಗಿ ಹೋಗ್ತಾ ಇದ್ವಿ. ಸೊ ನಮ್ಮ ಫ್ಯಾಮಿಲಿಯನ್ನು ನಾವು ತುಂಬಾನೇ ಮಿಸ್ ಮಾಡ್ಕೊಳ್ತೇವೆ ಇಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಅವರವರ ಲೈಫ್ ಅಲ್ಲೇ ಬ್ಯುಸಿ ಆಗಿರ್ತಾರೆ. ಸೊ ನಾವೇ ಇಲ್ಲಿ ಹೋಗ್ಬೇಕಾಗ್ತದೆ. ನಾವಿಲ್ಲಿ ವ್ಲಾಗ್ಸ್ ಎಲ್ಲ ಮಾಡುವಾಗ ನಮ್ಗೆ ಅದೇ ನೆನಪಾಗ್ತದೆ. ನಾವು ಊರಲ್ಲಿ ಹೇಗಂತ ಹೇಳಿದ್ರೆ, ನಾವು ಇವನ್ ಒಂದು ಮಾರ್ಕೆಟ್ಗೆ ಹೋಗುದಾದ್ರೆ ಕೂಡ ನಮ್ಮ ಇಡೀ ಫ್ಯಾಮಿಲಿ ಅವ್ರು ಹೋಗ್ತಾ ಇದ್ವಿ. ಸೊ ನಮ್ಗೆ ಇಲ್ಲಿ ಎಲ್ಲಿಗೆ ಯಾವ ಪ್ಲೇಸ್ಗೆ ಹೋಗ್ಬೇಕಾದ್ರೂ ಕೂಡ ನಾವು ತುಂಬಾ ನಮ್ಮ ಫ್ಯಾಮಿಲಿಯನ್ನು ಮಿಸ್ ಮಾಡ್ಕೊಳ್ತೇವೆ. ಹಾಗೆ ನಾವು ಇಂಡಿಯಾದಲ್ಲಿ ಸ್ಪೆಂಡ್ ಮಾಡಿದ ಎಲ್ಲ ಡೇಸ್ ಅನ್ನು ಕೂಡ ನಾವು ಮಿಸ್ ಮಾಡ್ಕೊಳ್ತೇವೆ.
ನಾವು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇಲ್ಲಿ ಬಂದಿದ್ವಿ, ಆ, ನಿಮ್ಗೆಲ್ಲ ಫುಲ್ ವೆಜಿಟೇಬಲ್ಸ್ ಎಲ್ಲ ತೋರಿಸುವ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಅವರು ಮೇಂಟೆನೆನ್ಸ್ ಮಾಡ್ತಾ ಇದ್ರು, ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ರು. ಸೊ ಇವತ್ತು ಕ್ಲೋಸ್ ಅಂತ ಹೇಳಿದ್ರು. ಸೊ ತುಂಬಾ ಬೇಜಾರ್ ಕೂಡ ಆಯ್ತು. ಬಟ್ ಎಂತ ಮಾಡಿದ್ವಿ ಅಂತ ಹೇಳಿದ್ರೆ, ನಾವಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ. ಹಾಗೆ ಮಗಳನ್ನ ಸ್ವಲ್ಪ ಅಲ್ಲಿ ಪಕ್ಕದಲ್ಲಿ ಒಂದು ಗಾರ್ಡನ್ ಇದೆ, ಅಲ್ಲಿ ಅವಳನ್ನ ಸ್ವಲ್ಪ ಆಟ ಆಟಾಡ್ಲಿಕ್ಕೆ ಬಿಟ್ವಿ. ಮತ್ತೆ ನಾವ್ ಅಲ್ಲಿಂದ ಹೊರಟು ಬಂದ್ವಿ. ನನ್ಗೆ ಸಹ ಅಲ್ಲಿಂದ ಬೇಗ ಬರ್ಬೇಕಿತ್ತು, because ನಾನು ಅವಾಗ ಹೇಳಿದಾಗೆ ಫಿಶ್ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಬಂದಿದ್ದೇವಲ್ಲ. ಸೊ ಅದನ್ನ ಕಾಣೆ ಸಹ ರೆಡಿ ಮಾಡಿ ಇಟ್ಟಿದ್ದೇನೆ ಕರಿ ಮಾಡುವ ಅಂತ. ಸೊ ಬನ್ನಿ, ನಾವಿವಾಗ ಮನೆಗೆ ಹೋಗಿ ಕಾಣೆ ಕರಿ ಮಾಡುವ. ನಾವು ಮಾರ್ಕೆಟ್ ಇಂದ ನೋಡಿ ಕಾಣೆ ಫಿಶ್ ತಗೊಂಡು ಬಂದಿದ್ದೇವೆ, ಲೇಡಿ ಫಿಶ್ ಅಂತ ಹೇಳ್ತಾರೆ. ಸೊ ಇದನ್ನ ಕರಿ ಮತ್ತು ಫ್ರೈ ಮಾಡುವಂತ ಇದ್ದೇವೆ. ಸೊ ಇವತ್ತು ನಾನು ಕಾಣೆ ಫಿಶ್ನ ಹೇಗೆ ಕರಿ ಮಾಡ್ತೇನೆ ಅಂತ ನಿಮ್ಗೆ ನಾನು ನಿಮ್ಗೆ ತೋರಿಸ್ತೇನೆ, ಬನ್ನಿ. ಆಕ್ಚುಲಿ ಫಿಶ್ ನಮ್ಗೆ ಅಲ್ಲಿ ಕಟ್ ಮಾಡಿ ಕೊಡ್ಲಿಲ್ಲ ಅವರು. ಸೊ ನಾವು ಮನೆಗೆ ಬಂದು ಕಟ್ ಮಾಡಿದ್ವಿ. ಬಟ್ ಇದು ಕಟ್ ಮಾಡಿದ್ ನನ್ನ ಹಸ್ಬೆಂಡ್, ಸೀಸರ್ ಅಲ್ಲಿ ಕಟ್ ಮಾಡಿದ್ದು. ಆ, ಹೇಗಾಗಿದೆ ಗೊತ್ತಿಲ್ಲ. ಬಟ್ ಇಲ್ಲಿ ಫಿಶ್ ಕಟ್ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ. ಆ, ಬನ್ನಿ ನಾವು ಅದನ್ನ ಕರಿ ಮಾಡುವ, ಹೇಗೆ ಆಗ್ತದೆ ಅಂತ ನೋಡುವ. ಆ, ನಾನು ಪ್ರೊಫೆಷನಲ್ ಕುಕ್ ಅಲ್ಲ ಆಯ್ತಾ, ಆ, ನನ್ಗೆ ಹೇಗೆ ಗೊತ್ತುಂಟು ಆ ರೀತಿ ನಾನು ಪದಾರ್ಥ ಮಾಡುದು. ಸೊ ನಾನು ಇವಾಗ ಕಾಣೆ ಕರಿ ಮಾಡ್ಲಿಕ್ಕೆ ಒಂದು ಎಂಟು ಚಿಲ್ಲಿ ತಗೊಂಡಿದ್ದೇನೆ, ರೆಡ್ ಚಿಲ್ಲಿ, ಮತ್ತೆ ಒಂದು ಸಣ್ಣ ಸೈಜ್ ಆನಿಯನ್ ಕಟ್ ಮಾಡಿ ತಗೊಂಡಿದ್ದೇನೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಒಂದು ನಾಲ್ಕು ಬೆಳ್ಳುಳ್ಳಿ, ಮತ್ತೆ ಕಾಲು ಟೀ ಸ್ಪೂನ್ ಅಷ್ಟು ಟರ್ಮರಿಕ್ ಪೌಡರ್, ಇದು ಸ್ಮಾಲ್ ಸೈಜ್
जल्दी बोल, कल सुबह पनवेल निकल।
ಹುಳಿ ಹುಣಸೆ ಹಣ್ಣು, ಮತ್ತೆ ಒಂದು ನಾಲ್ಕು ಐದು ಆ, ಕರಿಮೆಣಸು, ಮತ್ತೆ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜ ತಗೊಂಡಿದ್ದೇನೆ, ಮತ್ತೆ ಹಾಫ್ ಕಪ್ ತೆಂಗಿನಕಾಯಿ ತೆಂಗಿನಕಾಯಿ ತುರಿ, ಆ, ಹಾಗೆ ನಾನು ಸ್- ಒಂದು ಕಾಲು ಕಪ್ ಅಷ್ಟು ಆ, ತೆಂಗಿನ ಹಾಲು ತ- ಹಾಲು ತೆಗೆದಿಟ್ಟಿದ್ದೇನೆ. ಫಸ್ಟಿಗೆ ನಾವು ಈ ಮಸಾಲೆಯನ್ನ ಮಿಕ್ಸಿಗೆ ಹಾಕಿ ಫೈನ್ ಪೇಸ್ಟ್ ಮಾಡಬೇಕು. ತುಂಬಾ ಸಾಫ್ಟ್ ಪೇಸ್ಟ್ ಆಗಬೇಕು. ಫಿಶ್ ಕರಿ ಎಲ್ಲ ಮಾಡುವಾಗ ತುಂಬಾ ಮಸಾಲೆ ಸ್ವಲ್ಪ ತುಂಬಾ ಗ್ರೈಂಡ್ ಮಾಡಬೇಕು. ಬನ್ನಿ ಫಸ್ಟ್ ನಾವು ಇದನ್ನ ಗ್ರೈಂಡ್ ಮಾಡುವ.
ಆ, ಇವಾಗ ಮಸಾಲ ಕಡ್ದಾಯ್ತು, ಆ, ಇನ್ನು ಕರಿ ಮಾಡುದು. ಫಸ್ಟಿಗೆ ಒಂದು ಪಾತ್ರೆ ತಗೊಂಡು ಆ, ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ತೆಂಗಿನೆಣ್ಣೆ ಹಾಕಬೇಕು. ನಾನು ಒನ್ ಒನ್ ಟೇಬಲ್ ಸ್ಪೂನ್ ಅಷ್ಟು ತೆಂಗಿನ ತೆಂಗಿನೆಣ್ಣೆ ಹಾಕಿದ್ದೇನೆ. ಅದ ನಂತರ ನಾನೊಂದು ಮೀಡಿಯಂ ಸೈಜ್ ಆನಿಯನ್ ತಗೊಂಡಿದ್ದೇನೆ, ಅದನ್ನು ಹಾಕಬೇಕು. ಸೊ ಇದನ್ನ ಗೋಲ್ಡನ್ ಬ್ರೌನ್ ಆಗುವಷ್ಟು ಫ್ರೈ ಮಾಡಬೇಕು. ಗ್ಯಾಸ್ ಫ್ಲೇಮ್ ಸ್ವಲ್ಪ ಮೆಲ್ಲ ಇಟ್ಟು ಆ, ನಾವು ಕಡ್ದಿದ್ದ ಮಸಾಲ ಉಂಟಲ್ಲ ಅದನ್ನು ಹಾಕ್ಬೇಕು. ಯಾಕಂತ ಹೇಳಿದ್ರೆ ಲೋ ಇಡುದು ಯಾಕಂತ ಹೇಳಿದ್ರೆ ಆ, ಎಂತ ಆಗ್ತದೆ, ಅದು ರಟ್ಟುತ್ತದೆ ಮೈಗೆಲ್ಲ. ಸೊ ಫ್ಲೇಮ್ ಸ್ವಲ್ಪ ಲೋ ಇಟ್ಟು ಮಸಾಲ ಹಾಕುವ. ಆ ಸೊ ಇದು ಸ್ವಲ್ಪ ಸೆಮಿ ಗ್ರೇವಿ ತರ ಇರ್ತದೆ, ಸ್ವಲ್ಪ ಥಿಕ್ ಆಗಿರ್ತದೆ. Because ನಾವು ಮತ್ತೆ ಲಾಸ್ಟಿಗೆ ತೆಂಗಿನ ಹಾಲು ಕೂಡ ಹಾಕ್ಲಿಕ್ಕೆ ಉಂಟು, ಅವಾಗ ಸ್ವಲ್ಪ ತೆಳ್ಳಗಾಗ್ತದೆ. ಸೊ ಇದನ್ನು ಸ್ವಲ್ಪ ದಪ್ಪನೆ ಕನ್ಸಿಸ್ಟೆನ್ಸಿ ಇಡ್ಬೇಕು. ಆಕ್ಚುಲಿ ಕಾಣೆ ಫಿಶ್ ತುಂಬಾ ಹೆಲ್ದಿಯರ್ ಫಿಶ್ ಇದು. ಬಾಣಂತಿಯವರಿಗೆಲ್ಲ ತುಂಬಾ ಮಾಡಿ ಕೊಡ್ತಾರೆ, ಕರಿ ಎಲ್ಲ ಮಾಡಿ ಕೊಡ್ತಾರೆ. ಸೊ ಇವಾಗ ನಾನು ಉಪ್ಪು ಹಾಕ್ತಾ ಇದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಾವು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತೇವೆ. ಕುಕ್ಕಿಂಗ್ ವಿಡಿಯೋಸ್ ಆಗಿರ್ಬೋದು, ಟ್ರಾವೆಲ್ ವಿಡಿಯೋಸ್ ಆಗಿರ್ಬೋದು. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹಾಗೆ ಕಾ ಇವಾಗ ಕುದಿಲಿಕ್ಕೆ ಬಿಡಬೇಕು ಗ್ರೇವಿನ, because ಕಾಣೆ ಫಿಶ್ ತುಂಬಾ ಸಾಫ್ಟ್, ಅದು ಬೇಗ ಬೇಯ್ತದೆ. ಸೊ ಫಿಶ್ ಹಾಕಿದ ನಂತರ ತುಂಬಾ ಕುದಿಲಿಕ್ಕೆ ಕುದಿಸಬಾರ್ದು, ಯಾಕಂದ್ರೆ ಅದು ಕಟ್ ಆಗ್ತದೆ ಫಿಶ್. ಸೊ ಹೀಗೆ ಕರಿ ಕುದಿ ಬರುವಾಗ ಒನ್ ಬೈ ಒನ್ ಫಿಶ್ ಹಾಕುವ. ಮತ್ತೆ ಜಾಸ್ತಿ ಕುದಿಸ್ಬೇಕು ಅಂತ ಇಲ್ಲ, ಫಸ್ಟಿಗೆ ನಾವು ಕುದಿಲಿಕ್ಕೆ ಬಿಡಬೇಕು. ಒನ್ ಬೈ ಒನ್ ಹಾಕು ಹಾಕ್ಬೇಕು ಫಿಶ್ ಅನ್ನು. ಸೊ ಫಿಶ್ ಹಾಕಿದ ನಂತರ ಕುದಿ ಬರ್ತಾ ಉಂಟು. ಇವಾಗ ನಾವು ತೆಂಗಿನ ಹಾಲು ಹಾಕುವ.
ಜಾಸ್ತಿ ಮಿಕ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, because ಆ ಫಿಶ್ ತುಂಬಾ ಸಾಫ್ಟ್ ಇರುತ್ತೆ. ಸೊ ಸ್ವಲ್ಪ ಮೇಲಿಂದ ಹೀಗೆ ಮಾಡಿದ್ರೆ ಸಾಕು. ಸೊ ಲಾಸ್ಟಿಗೆ ಆ ತೆಂಗಿನ ಹಾಲು ಹಾಕಿದ ನಂತರ ಕುದಿ ಬರ್ತದಲ್ಲ, ಆ ನಂತರ ನಿಮ್ಗೆ ಬೇಕಾದ್ರೆ ಕೊರಿಯಂಡರ್ ಲೀವ್ಸ್ ನ ಚಾಪ್ ಮಾಡಿ ಹಾಕ್ಬೋದು. ಆ ಹೆಚ್ಚಿನವರು ಹಾಕುದಿಲ್ಲ, ಬಟ್ ನನ್ಗೆ ಇಷ್ಟ ಆಗ್ತದೆ, ಅದಕ್ಕೆ ನಾನು ಹಾಕ್ತೇನೆ. ಇದು ಆಪ್ಷನಲ್, ಬೇಕಾದ್ರೆ ನೀವು ಹಾಕ್ಬೋದು. ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆಗ್ತದಂತ ಅನ್ಕೊಳ್ತೇನೆ. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಆ, ನಾವು ಫಿಶ್ ಕರಿಯಲ್ಲಿ ಊಟ ಎಲ್ಲ ಮಾಡಿ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ, ಆ, ಸಂಜೆ ಮಗಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಲಿ ಅಂತ ಆ, ನಾವು ಹೊರಗಡೆ ಮಾಲಿಗೆ ಬಂದ್ವಿ. Eid Holidays ಆದ್ರಿಂದ ನೀವು ನೋಡ್ಬೋದು ಇಲ್ಲಿ ತುಂಬಾ ಕ್ರೌಡ್ ಇದೆ. ಹಾಗೆ ಇಲ್ಲಿ ಬೋಟ್ ರೈಡಿಂಗ್ ಕೂಡ ಇದೆ. ಸೊ ನಮ್ಗೆ ಕೂಡ ಬೋಟ್ ರೈಡಿಂಗ್ ಮಾಡ್ಬೇಕು ಮಾಡ್ಬೇಕು ಅಂತ ಇತ್ತು. ಅಲ್ಲಿ ತುಂಬಾ ಕ್ರೌಡ್ ಇದ್ದದ್ರಿಂದ ಹಾಗೆ ಮತ್ತೆ ಅಲ್ಲಿ ತುಂಬಾ ಕ್ಯೂ ಕೂಡ ಇತ್ತು. ಸೊ ನಾವಲ್ಲಿ ಮತ್ತೆ ಬೋಟ್ ರೈಡಿಂಗ್ ಗೆ ಹೋಗ್ಲಿಲ್ಲ. ಮಾಲ್ ಅಲ್ಲಿ ವಾಕ್ ಮಾಡಿ ತುಂಬಾನೇ ಸುಸ್ತಾಗಿತ್ತು. ಸೊ ನಾವ್ ಅಲ್ಲಿಂದ ಮನೆಗೆ ಹೊರಟ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಆದ ನಂತರ ನಮ್ಮ ನೇಬರ್ ಮನೆಗೆ ಹೋದ್ವಿ. ಅಲ್ಲಿ ನಾವು ಕ್ಯಾರಮ್ ಆಟ ಆಡಿದ್ವಿ. So first day of Eid ತುಂಬಾನೇ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ಡೇ ಆಫ್ ಈದ್ ಅಲ್ಲಿ ನಾವು ಏನೆಲ್ಲ ಮಾಡಿದ್ದೇವೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮ್ಗೆ ನಮ್ಮ ಎಲ್ಲ ನೋಟಿಫಿಕೇಶನ್ ಕೂಡ ಸಿಗ್ತದೆ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅವರ ಜೊತೆ ಎಲ್ಲ ಶೇರ್ ಮಾಡಿ, ಆ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ. ಸೊ ನಮ್ಗೆ ಕೂಡ ಒಂದು ಎನ್ಕರೇಜ್ಮೆಂಟ್ ಸಿಗ್ತದೆ ಆ, ಮುಂದೆ ವಿಡಿಯೋಸ್ ಗಳನ್ನ ಮಾಡ್ಲಿಕ್ಕೆ. ಸೊ ನಮ್ಮ ಈ ವ್ಲಾಗ್ ಅನ್ನ ನಾವು ಇಲ್ಲೇ ಎಂಡ್ ಮಾಡ್ತೇವೆ. Thank you for watching. Have a good day. Take care. Next vlog ಅಲ್ಲಿ ಸಿಗೋ ತನಕ ಬಾಯ್ ಬಾಯ್.